ಎಲ್ಲರಿಗೂ ನಮಸ್ಕಾರ, Vishnu's Kitchen ಗೆ ಸ್ವಾಗತ. ಇವತ್ತು ನಾನು ಒಳ್ಳೆ ರುಚಿಯಾಗಿರೋವಂಥ ಟೊಮೆಟೊ ತೊಕ್ಕು ಮಾಡೋವಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಒಂದು ತಿಂಗಳಿಂದ ಒಂದೂವರೆ ತಿಂಗಳು ಇದನ್ನು ಇಟ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಅಥವಾ ನಾವೆಲ್ಲ ಹೊರಗಡೆ ಟ್ರಿಪ್ ಹೋದಾಗ ಕೂಡ ಇದನ್ನು ತೊಗೊಂಡೋಗ್ಬೋದು. ಚಪಾತಿ ಜೊತೆಗೆ, ಮೊಸರನ್ನದ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಏನಾದರೂ ಸ್ವಲ್ಪ ನೆಗಡಿ ಆ ಥರ ಎಲ್ಲ ಆಗಿ ಆರೋಗ್ಯ ಸ್ವಲ್ಪ ಕಡಿಮೆ ಆಗಿದ್ದಾಗ, ಬಾಯಿ ಕೆಟ್ಟೋದಾಗ ಇದನ್ನು ಒಂಚೂರು ತುಂಬಾ ಬಾಯಿಗೆ ಹಿತವಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪದ ಜೊತೆಯಲ್ಲೂ ಸಹ ತುಂಬ ರುಚಿಯಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಒಂದು ದೊಡ್ಡ ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಳ್ಳೆಣ್ಣೆ ಹಾಕ್ಕೊಳ್ಬೇಕು ಅಥವಾ ಕಡಲೆಕಾಯಿ ಎಣ್ಣೆ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ. 1 kg ನಾಟಿ ಟೊಮೆಟೊ, ಈ ಥರ ಮಧ್ಯದ್ದು ಭಾಗ ಇರುತ್ತಲ್ಲ, ತೊಟ್ಟಿನ ಭಾಗ ಬಿಳಿದು, ಅದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಚೆನ್ನಾಗಿ ಗಟ್ಟಿಯಾಗಿರೋ ಅಂಥ ಹಣ್ಣನ್ನು ಆಯ್ಕೆ ಮಾಡ್ಕೊಳ್ಬೇಕು. ತೊಳೆದು ಒರೆಸಿ ಹೆಚ್ಚಾಕ್ಕೊಳ್ಬೇಕು. ಅಂದರೆ ನೀರಿನಂಶ ಎಲ್ಲ ಸ್ವಲ್ಪ ಕಡಿಮೆ ಇರೋ ಥರ ನೋಡ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿರೋವಂಥ ಹಣ್ಣುಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಇದನ್ನೆಲ್ಲ ದೊಡ್ಡೂರಿನಲ್ಲಿ ಕೈಯಾಡಿಬಿಟ್ಟು ಒಂದು 2-3 ನಿಮಿಷ ಬೇಯಿಸ್ಕೊಳ್ಬೇಕು, ಮುಚ್ಚಳ ಮುಚ್ಚಿ. ನೋಡಿ, ಈ ಥರ ಅವಾಗವಾಗ ಕೈ ಆಡ್ಕೊಳ್ಬೇಕು. ಅಂದರೆ ತಳಗಿಳ ಹತ್ತಬಾರ್ದು, ಮೃದುವಾಗಿ ಬೇಯಬೇಕು ಟೊಮೆಟೊ ಹಣ್ಣು ಆ ಥರ. ಅದಕ್ಕೆ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಬೇಗ ಬೇಯುತ್ತೆ ಅಂತ ಈ ಥರ ಮಾಡಿರೋದು. ಈ ಥರ ಒಂದು ಸ್ವಲ್ಪ ಅದು ಮೃದು ಆಗಬೇಕು ನೋಡಿ ಈ ಥರ. ಆವಾಗ ಇದಕ್ಕೆ 100 ಗ್ರಾಮಷ್ಟು ಹುಣಸೆಹಣ್ಣು, ಕ್ಲೀನ್ ಮಾಡಿರೋವಂಥ ಹುಣಸೆಹಣ್ಣನ್ನು ಸೇರಿಸ್ಕೊಳ್ಳೋಣ. ಒಂದು ಕಿತ್ತಳೆ ಹಣ್ಣಿನ ಗಾತ್ರ ಇದೆ ಅದು. ಹಾಗೆ ಕಣ್ಣಲ್ಲಿ ನೋಡೋಕ್ಕೆ ಅಳತೆ ಅದನ್ನೆಲ್ಲ ಈ ಥರ ಬಿಡಿಸ್ಬಿಟ್ಟು ಕ್ಲೀನ್ ಮಾಡಿರೋದನ್ನು ಇದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಅದರ ಜೊತೆಗೆ ಒಂದು 30 ಒಳ್ಳೆ ಕ್ವಾಲಿಟಿ ಇರೋವಂಥದ್ದು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಸೇರಿಸ್ಕೊಳ್ಳೋಣ. ಇದು ಒಂದು 35 ಗ್ರಾಮ್ ಅಷ್ಟಿದೆ ಇದು. ಹಾಗೆ ಅದರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಉಪಯೋಗಿಸ್ಕೊಂಡಿದ್ದೀನಿ, 30 ಇದೆ. ಚೆನ್ನಾಗಿ ಉದ್ದುದ್ದಾಗಿ ಚೆನ್ನಾಗಿರೋದು ಆರಿಸ್ಕೊಳ್ಬೇಕು. ಇದು ಒಂದು 50 ಗ್ರಾಮ್ ಇದೆ ತೂಕ. ಉಪ್ಪು ಒಂದು 2 ಮುಷ್ಟಿಯಷ್ಟು ಉಪ್ಪು ಹಾಕಿದ್ದೀನಿ, 100 ಗ್ರಾಮ್ ಇದೆ 2 ಮುಷ್ಟಿ ಇದು. ಅಳತೆ ಪ್ರಮಾಣ ಎಲ್ಲ ಕರೆಕ್ಟಾಗಿದ್ದರೆ ರುಚಿನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಥರ ಅಳತೆ ಪ್ರಮಾಣ ಎಲ್ಲ ಹೇಳ್ತಾ ಇರೋದು ನಾನು. ಒಂದು 2 ಮುಷ್ಟಿಯಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ಒಂದು 2-3 ನಿಮಿಷ ಸಣ್ಣದಿಂದ ಮಧ್ಯಮ ಊರಿನಲ್ಲೇ ಮಾಡ್ಕೊಳ್ಬೇಕು. ಅದೆಲ್ಲ ನೀರು ಬಿಟ್ಕೊಂಡ್ಮೇಲೆ ಉರಿ ಜೋರು ಮಾಡ್ಬೋದು ನಾವು. ಅಲ್ಲಿವರೆಗೂ ಸ್ವಲ್ಪ ಉರಿ ಕಮ್ಮಿನೇ ಇರಬೇಕು. ಅವಾಗವಾಗ ಕೈ ಆಡಿಕೊಂಡು ಈ ಥರ ಬೇಯಿಸ್ಕೊಳ್ತಾ ಇರಬೇಕು ಇದನ್ನು. ಈ ಥರ ನೋಡಿ, ಇವಾಗೆಲ್ಲ ನೀರು ಬಿಟ್ಕೊಂಡಿದೆ. ಇವಾಗ ಉರಿ ಸ್ವಲ್ಪ ಜೋರು ಮಾಡಿದ್ರೂ ಏನಾಗಲ್ಲ. ಟೊಮೆಟೊ ಹಣ್ಣೆಲ್ಲ ತುಂಬ ಮೃದುವಾಗಿ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಒಂದು 2 ಟೇಬಲ್ ಸ್ಪೂನಷ್ಟಿದೆ ಅದು ಬೆಲ್ಲ. ಬೆಲ್ಲ ಹಾಕಿದರೆ ರುಚಿಯೆಲ್ಲ ಚೆನ್ನಾಗಾಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿರೋದು. ಆ ಹುಣಸೆಹಣ್ಣಿನ ಹುಳಿ ಮತ್ತು ಆ ಖಾರ ಉಪ್ಪಿನ ಜೊತೆಗೆ ಬೆಲ್ಲ ರುಚಿ ಕೊಡುತ್ತೆ ಅಂತ.
ಈಗ ಇದನ್ನು ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಹೀಗೆ ಈ ಥರ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಸ್ಟವ್ ಆಫ್ ಮಾಡಿ ಇದನ್ನು ಆರಕ್ಕಿಟ್ಬಿಡೋಣ. ಇದು ಆರೋ ಅಷ್ಟೊತ್ತಿಗೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಒಂದು 2 ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಳ್ಳೋಣ. 1 ಟೀ ಸ್ಪೂನು ಜೀರಿಗೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಸಣ್ಣ ಉರಿನಲ್ಲಿ ಇದೆಲ್ಲ ಚೆನ್ನಾಗಿ ಕೆಂಪಗಾಗಬೇಕು, ಚಿಟುಗುಟ್ಟಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಈ ಥರ ಸೀದೋಗಬಾರ್ದು. ಈ ಥರ ಹುರಿದು ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ. ಇದೆಲ್ಲ ಆರಿ ತಣ್ಣಗಾದ್ಮೇಲೆ ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಮಿಕ್ಸರ್ ಜಾರಿಗೆ ಸೇರಿಸ್ಬಿಟ್ಟು ಇದನ್ನೆಲ್ಲ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ ಈ ಥರ. ಈಗ ಅದೇ ಮಿಕ್ಸರ್ ಜಾರ್ಗೆ ನಾವು ಆರಕ್ಕಿಟ್ಟಿದ್ವಲ್ಲ ಟೊಮೆಟೊ ಇದೆಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಸೇರಿಸ್ಬಿಟ್ಟು ಇದಕ್ಕೆ ನೀರೆಲ್ಲ ಏನೂ ಹಾಕಬಾರ್ದು, ಹಾಗೆಯೇ ನಿಧಾನಕ್ಕೆ ನುಣ್ಣಗೆ ರುಬ್ಕೊಳ್ಬೇಕು ನೋಡಿ ಈ ಥರ. ಈಗ ಒಂದು ದೊಡ್ಡ ಬಾಣಲೆಗೆ ಒಂದು 1/4 ಕಪ್ಪಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು 4 ಎಸ್ಲು ಕರಿಬೇವು ಸೇರಿಸ್ಕೊಳ್ಳೋಣ. ಒಂದು 5-6 ಒಣಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಒಂದು ಸಲ ಹೀಗೆ ಕೈ ಆಡ್ಕೊಳ್ಳೋಣ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು ಸೇರಿಸ್ಕೊಳ್ಳೋಣ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಇನ್ನೊಂದು ಸಲ ಕೈ ಆಡ್ಕೊಳ್ಳೋಣ. ಈ ಥರ ಕೈ ಆಡಿಕೊಂಡು ನಾವು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಅವಾಗವಾಗ ಮಧ್ಯದಲ್ಲಿ ಅದು ಯಾವಾಗಲೂ ಗಟ್ಟಿ ಇರುತ್ತೆ, ಆ ಮಧ್ಯದ ಭಾಗದಿಂದ ಬಿಡಿಸ್ಕೊತಾ ಬರಬೇಕು. ಸಣ್ಣೂರಿನಲ್ಲೇ ಮಾಡಬೇಕು ಇದನ್ನು. ಒಂದು 15ರಿಂದ 20 ನಿಮಿಷ ತೊಗೊಳುತ್ತೆ ಇದು. ಆ ನೀರಿನ ಅಂಶ ಎಲ್ಲ ಚೆನ್ನಾಗಿ ಹಿಂಗಿ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಸಣ್ಣೂರಿನಲ್ಲಿ ಅವಾಗವಾಗ ಕೈ ಆಡಿಕೊಂಡು ಬೇಯಿಸ್ಕೊಳ್ತಾ ಇರಬೇಕು. ಏನಪ್ಪ ಇಷ್ಟು ಎಣ್ಣೆ, ಇಷ್ಟು ಉಪ್ಪು, ಇಷ್ಟು ಖಾರ ಹೀಗೆ ಅಂತ ಯೋಚನೆ ಮಾಡಬೇಡಿ. ಅದೆಲ್ಲ ಪ್ರಮಾಣಗಳು ಕರೆಕ್ಟಾಗಿರುತ್ತೆ. ಮತ್ತು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೇ ಇದು ಒಂದು ಸ್ವಲ್ಪ ದಿವಸ ಕೆಡದಿರ ಚೆನ್ನಾಗಿರೋಕ್ಕೆ ಸಹಾಯ ಆಗುತ್ತೆ. ಮತ್ತು ನಾವು ಎಷ್ಟು ಹುಣಸೆಹಣ್ಣು ಹಾಕ್ತೀವಿ ಆ ಹುಣಸೆ ಹಣ್ಣಿನ ಪ್ರಮಾಣಕ್ಕನುಗುಣವಾಗಿ ಉಪ್ಪು, ಖಾರ ಇದು ಎಲ್ಲನೂ ಹೊಂದಾಣಿಕೆ ಆಗಬೇಕು. ಮತ್ತು ನಾವು ಹಾಕಿರೋದು ನಾಟಿ ಟೊಮೆಟೊ ಆಗಿರೋದ್ರಿಂದ ಅದರ ಹುಳಿ ಅಂಶಕ್ಕೂ ಸಹ ಹೊಂದಾಣಿಕೆ ಆಗಬೇಕು. ಅದಕ್ಕೋಸ್ಕರನೇ ಇಷ್ಟು ಉಪ್ಪು ಖಾರ ಎಲ್ಲ ಉಪಯೋಗಿಸಿರೋದು. ನೋಡಿ, ಈ ಥರ ನಿಧಾನಕ್ಕೆ ಅದು ಬಿಟ್ಕೋತಾ ಬರುತ್ತೆ. ನಾವು ಮಧ್ಯದಿಂದ ಬಿಡಿಸ್ಕೊಳ್ಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಆ ನೀರಿನ ಅಂಶ ಇರೋ ಪಾರ್ಟ್ ಹಾಗೆ ಉಳ್ಕೊಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಇದು ಆಗ್ತಾ ಬಂದಿದೆ. ನೋಡಿದ್ರೇ ಗೊತ್ತಾಗುತ್ತೆ, ಸುತ್ತಲೂ ಎಣ್ಣೆ ಬಿಟ್ಕೊಂಡಿದೆ, ನೀರಿನ ಅಂಶ ಇಲ್ಲ, ಎಲ್ಲ ಗಟ್ಟಿನೂ ಆಗಿದೆ. ಈ ಥರ ಮಾಡಿ ಇದನ್ನು ಆರಕ್ಕೆ ತೆಗೆದಿಟ್ಬಿಡಬೇಕು. ಆರಿದ ಮೇಲೇ ನಾವು ಇದನ್ನು ಸ್ಟೋರ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಇದು ಆರಿ ತಣ್ಣಗಾಗೋಕ್ಕೆ ತೆಗೆದಿಟ್ಬಿಡೋಣ. ಇದೆಲ್ಲ ಚೆನ್ನಾಗಿ ಆರಿ ತಣ್ಣಗಾದ ಮೇಲೆ ಇದನ್ನು ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ತೆಗೆದಿಟ್ಕೊಳ್ಬೇಕು. ಫ್ರಿಜ್ಜಲ್ಲೇನು ಇಡೋ ಅವಶ್ಯಕತೆ ಇಲ್ಲ. 1ರಿಂದ 1.5 ತಿಂಗಳು ಆಚೆ ಕಡೆ ಇಟ್ಟರೂ ಇದು ಹಾಗೆಯೇ ಚೆನ್ನಾಗಿರುತ್ತೆ. ಈ ಒಂದು ಟೊಮೆಟೊ ತೊಕ್ಕಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.